Hello friends, welcome to Life with Navyasiri ಜೀವನ ಸಂಚಿಕೆಗಳು. ಸೊ ಇನ್ನೂ ಯಾರ್ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವು ಇತ್ತೀಚೆಗೆ ಉತ್ತರಾಖಂಡ್ ಟ್ರಿಪ್ ಹೋಗಿದ್ವಿ. ಉತ್ತರಾಖಂಡ್ ಅಂದರೆ ಎಲ್ಲರಿಗೂ ಗೊತ್ತೇ ಇದೆ, ಇದು ನಾರ್ತ್ ಇಂಡಿಯಾದಲ್ಲಿ ಬರುತ್ತೆ. ಇದು ಉತ್ತರಾಖಂಡನ ಎಲ್ಲರೂ ದೇವಭೂಮಿ ಅಂತಲೇ ಕರೀತಾರೆ. ತೀರ್ಥಯಾತ್ರೆಗಳಿಗೆ ತುಂಬ ಜನ ಅಲ್ಲಿ ಹೋಗ್ತಾರೆ. ಸೊ ನಾವು ಹೋಗಿದ್ದು ಹಿಲ್ ಸ್ಟೇಷನ್ ಅಂತ, ಮತ್ತು ಹರಿದ್ವಾರ್ ಋಷಿಕೇಶನು ಕೂಡ ಅಲ್ಲಿ ಕವರ್ ಮಾಡಿದ್ವಿ. ಮಸೂರಿ, ನೈನಿತಾಲ್ ಅಂತ ಎಲ್ಲ ಪ್ಲೇಸಸ್ಗಳಿಗೆಲ್ಲ ಹೋಗಿ ಬಂದ್ವಿ. ಈ ಕಂಪ್ಲೀಟ್ ಸೀರೀಸ್ ಆಫ್ ವೀಡಿಯೋಸ್ ಬರುತ್ತೆ. ಸೊ ಎಲ್ಲ ವೀಡಿಯೋಸಲ್ಲಿ ನಾವು ಮಸೂರಿ, ಡೆಹ್ರಾಡೂನ್ ಅದು ಉತ್ತರಾಖಂಡಿಂದ ರಾಜಧಾನಿಯಾಗಿದೆ. ಸೊ ಆ ಡೆಹ್ರಾಡೂನ್ಗೆ ಹೋಗಿದ್ವಿ, ಉತ್ತರಾಖಂಡ್ ನೈನಿತಾಲ್ ಹೋಗಿದ್ವಿ, ಮಸೂರಿ ಹೋಗಿದ್ವಿ. ಸೊ ಅದಾದಮೇಲೆ ಹರಿದ್ವಾರ್, ಋಷಿಕೇಶ್ ಎಲ್ಲ ಪ್ಲೇಸಸ್ಗೆ ಹೋಗ್ಬಿಟ್ಟು ಬಂದ್ವಿ. ಸೊ ಎಲ್ಲ ಒಂದು ಕಂಪ್ಲೀಟ್ ವೀಡಿಯೋಗಳು ಈ ಒಂದು ನೆಕ್ಸ್ಟ್ ಸೀರೀಸಲ್ಲಿ ಬರುತ್ತೆ. ನೋಡಿ, ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ವಿಡಿಯೋ ಹೇಗಿದೆ ಅಂತ.
ಮಸೂರಿನಲ್ಲಿ 2 nights 3 days ಇದ್ವಿ. 2 ನೈಟ್ಸಲ್ಲಿ ಸೆಕೆಂಡ್ ಡೇ ನಾವು ಮಸೂರಿನಲ್ಲಿ Kempty Falls ಅಂತ ಅಲ್ಲಿ ಹೋಗ್ತಾ ಇದ್ದೀವಿ ಕಾರಲ್ಲಿ. ಅಲ್ಲಿ ಆ ಮಸೂರಿನಲ್ಲಿ ಅದೊಂದು ಫೇಮಸ್ ಪ್ಲೇಸ್, Kempty Falls ಅನ್ನೋದು ಒಂದು ಫೇಮಸ್ ಪ್ಲೇಸ್ ಅಲ್ಲಿ. ಅದ್ರದ್ದು ವಿಶೇಷತೆ ಏನಪ್ಪ ಅಂತಂದರೆ ಜಲಪಾತ ಅದು ಬಗ್ಗೆ ಮಾತಾಡಬೇಕಂತ ಅಂದರೆ ಇದು ಹಿಮಾಲಯದ ಮಡಿಲಲ್ಲಿ ನೆಲೆಸಿರುವ ಈ ಒಂದು ಜಲಪಾತ ಪ್ರತಿ ವರ್ಷ ಸಾವಿರಾರು ಜನರನ್ನು ತನ್ನತ್ತ ಸೆಳೆಯುತ್ತೆ ಅಂತಲೇ ಹೇಳ್ಬೋದು. ಇದು ಸುಂದರ ಪ್ರಕೃತಿಯ ಒಂದು ರತ್ನ ಅಂತಲೇ ಹೇಳ್ಬೋದು. ಈ Kempty Falls ಹೋಗೋ ಆನ್ the ವೇನಲ್ಲಿ ಇನ್ನೊಂದು ಒಂದು ಸೈಟ್ ಸೀಯಿಂಗ್ ಪ್ಲೇಸ್ಗೆ ಹೋಗ್ಬಿಟ್ಟು ಅಲ್ಲಿ ನೋಡಿಕೊಂಡು ನಾವು ಅಲ್ಲಿ ಹೋದ್ವಿ. ಅಲ್ಲಿ ಒಂದು ದೊಡ್ಡ ಪರ್ವತ ಬೆಟ್ಟದ ಮೇಲೆ ಅಲ್ಲಿ ನಿಲ್ಸಿದ್ರೆ ಅಲ್ಲಿ ಎರಡು ನಾವು ಜೋರಾಗಿ ಕೂಗಿದ್ರೆ ಇಕೋ ಕೇಳಿಸುತ್ತೆ ನಮಗೆ, ಎರಡು ಸತಿ ಡಬಲ್ ಸೌಂಡ್ ಕೇಳುತ್ತೆ. ಸೊ ಅಲ್ಲಿ ಮತ್ತು ಅಲ್ಲಿಂದ ನಾವು ದೂರದಲ್ಲಿರೋ ಹಿಮಾಲಯ ಬೆಟ್ಟಗಳನ್ನ, ಹಿಮಾಲಯ ಪರ್ವತಗಳನ್ನ ಎಲ್ಲ ನಾವು ನೋಡ್ಬೋದು ಇಲ್ಲಿಂದ. ಸೊ ಹಾಗೆ ನಾವು ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಬಿಟ್ಟು ಸೊ ಎಲ್ಲ ಹಿಮಾಲಯ ಪರ್ವತಗಳನ್ನ ನೋಡಿಕೊಂಡು ರೋಡಲ್ಲಿ ಸ್ವಲ್ಪ ಹೊತ್ತು 5 ನಿಮಿಷ ಅಲ್ಲೇ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ ನೆಕ್ಸ್ಟು ಕಮ್ಟಿ ಫಾಲ್ಸಿಗೆ ರಿಟರ್ನ್ ಹೊರಟ್ವಿ. ಅಲ್ಲಿ ಆನ್ the way ಸ್ವಲ್ಪ ಇದು ಮ್ಯಾಗಿ ತಿನ್ನಬೇಕು ಅಂತ ಹೇಳ್ತಾ ಇದ್ದ. ಆಯ್ತಪ್ಪ ತಿನ್ನು ಅಂತ ಒಂದು ಸ್ವಲ್ಪ ಮ್ಯಾಗಿ ತಿನ್ಕೊಂಡು ಅಲ್ಲಿಂದ ಕಮ್ಟಿ ಫಾಲ್ಸಿಗೆ ಹೋದ್ವಿ.
ಈಗ ನಾವು Kempty Falls ಹತ್ರ ಬಂದ್ವಿ. Kempty Falls ಹತ್ರ ಬಂದು ಇಳಿತಿದ್ದಂಗೆ ಅಲ್ಲಿ ಅಕ್ಕಪಕ್ಕ ಸುತ್ತ ಅಂಗಡಿಗಳು, ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಎಲ್ಲ ಇದ್ದಾವೆ. ಅಲ್ಲಿ ಇಳಿದುಬಿಟ್ಟು ನಡ್ಕೊಂಡು ಹೋಗಬೇಕು, ಸ್ವಲ್ಪ ದೂರ ನಡಿಬೇಕಾಗತ್ತೆ. ಅಲ್ಲಿ ಹ್ಯಾಂಡಿಕ್ರಾಫ್ಟ್ಗಳು ಮತ್ತು ಮನೆಗೆ ಡೆಕೋರೇಟಿವ್ ಐಟಮ್ಸ್ಗಳು ಎಲ್ಲ ಇಟ್ಟಿದ್ದಾರೆ. ಮತ್ತು ನಮಗೇನಾದರೂ ಡ್ರೆಸ್ಸಸ್ಗಳು ಮತ್ತು ಕ್ಲಾತ್ಸ್ಗಳು, ಸ್ವೆಟರ್ಸ್ಗಳು ಮತ್ತು ನೇಪಾಳ್ ಡ್ರೆಸ್ಸಸ್ಗಳು ಎಲ್ಲ ಇಟ್ಟಿದ್ರು. ಮತ್ತು ನಾವು ಏನಾದರೂ ಡ್ರೆಸ್ಗಳನ್ನ ಹಾಕ್ಕೊಂಡು ಅಲ್ಲಿ ಫೋಟೋ ತೆಗೆಸ್ಕೋಬೋದು, ಫೋಟೋ ಶೂಟ್ ಮಾಡಿಸ್ಕೋಬೋದಿತ್ತು. ಆ ಥರ ಎಲ್ಲ ಇತ್ತು. ಮತ್ತು ಹಾಗೆ ತಿನ್ನೋದಕ್ಕೆ ಸ್ನ್ಯಾಕ್ಸು ಆ ಥರ ಎಲ್ಲ ಇತ್ತು. ಸೊ ಅಲ್ಲಿ ಟಿಕೆಟ್ ಒಳಗಡೆ ಬಂದ್ವಿ ನಾವು Kempty Falls ಇಗೆ. ಅಲ್ಲೆಲ್ಲ ನೋಟಿಸ್, ಅಲ್ಲೆಲ್ಲ ಬೋರ್ಡ್ ಹಾಕಿದ್ರು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಪ್ರೈಸಸ್ ಎಲ್ಲ ಇದೆ ಅಂತ. ಅಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಸುಮಾರು ಇದ್ದಾವೆ ಅಲ್ಲಿ ನಿಯರ್ ಬೈ. ಅದೊಂದು ಟೂರಿಸ್ಟ್ ಪ್ಲೇಸ್ ಅಲ್ವಾ ಆಗಿರೋದ್ರಿಂದ ಮಸೂರಿನಲ್ಲಿ ಇದು ಮಸ್ಟ್ ವಿಸಿಟ್ ಪ್ಲೇಸ್ ಆಗಿರೋದ್ರಿಂದ ಅಲ್ಲಿ ತುಂಬ ಎಲ್ಲದಕ್ಕೂ ಆಟ ಆಡೋದಕ್ಕೆಲ್ಲ ಆ್ಯಕ್ಟಿವಿಟೀಸ್ಗೆಲ್ಲ ಪ್ರೈಸಸ್ ಇತ್ತು. ಎಲ್ಲ 100 rupees, 200 rupees, 500 rupees ಎಲ್ಲ. ಇದೆಲ್ಲ ನಾವು ಬೇರೆ ಕಡೆ ಎಲ್ಲ ಆಡಿದ್ರಿಂದ ನಾವೇನು ಅದನ್ನು ತಗೊಳ್ಳಿಲ್ಲ ಇಲ್ಲಿ. ಅದು ಅಷ್ಟು. ಮತ್ತು ನೀರು ಕೂಡ ತುಂಬ, ನಾವು ಹೋದಾಗ ತುಂಬ ಚಳಿ ಇತ್ತು ಜನ್ವರಿ ಮಂತಲ್ಲಿ. ಹಾಗಾಗಿ ನೀರು ಮುಟ್ಟೋದಕ್ಕೂ ಕಷ್ಟ, ನೀರೊಳಗಡೆ ಆಟ ಆಡೋದಕ್ಕೂ ತುಂಬ ಕಷ್ಟ ಆಗಿರೋದ್ರಿಂದ ಸುಮ್ಮನೆ ನೋಡ್ಕೊಂಡು ಬಂದ್ವಿ. ಇದ್ರದ್ದು ಹಿಸ್ಟರಿ ಏನಪ್ಪ ಅಂತಂದರೆ, ಕಾಮ್ಟಿ ಎಂಬ ಹೆಸರು ಹೆಂಗೆ ಬಂತು? ಇಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಹಳೆಯ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ 1835ರಲ್ಲಿ ಬ್ರಿಟಿಷ್ ಅಧಿಕಾರಿಗಳೆಲ್ಲ ಇಲ್ಲಿ ಟೀ ಪಾರ್ಟಿ ಮಾಡ್ಕೋತಾ ಇದ್ರಂತೆ. ಯಾವಾಗಲೂ ಟೀ ಪಾರ್ಟಿ ನಡೆಸ್ತಾ ಇದ್ರಂತೆ. ಅದಕ್ಕೋಸ್ಕರ ಇದು ಜಾನ್ ಮೆಕಿನಾನ್ ಅಂತ ಎಂಬ ಬ್ರಿಟಿಷ್ ಅಧಿಕಾರಿ ಇಲ್ಲಿದ್ದಂತೆ. ಸೊ ಅದನ್ನು ಈ ಒಂದು ಪ್ಲೇಸ್ನ ಅವರು ಒಂದು ಪ್ರವಾಸ ತಾಣವನ್ನಾಗಿ, ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಅಭಿವೃದ್ಧಿ ಪಡಿಸಿದ್ರಂತೆ. ಸೊ ಅದು ಅವ್ರ ನೆನಪಿಗೋಸ್ಕರ ಇದು ಕ್ಯಾಂಪ್ ಟೀ ಅನ್ನೋ ಒಂದು ಹೆಸರನ್ನ ನಾವು ಕಮ್ಟಿ ಅಂತ ಚೇಂಜ್ ಆಗಿ Kempty Falls ಆಗಿ ಚೇಂಜ್ ಆಗಿದೆ. ಈ ಒಂದು ಜಲಪಾತ ಸಮುದ್ರ ಮಟ್ಟಕ್ಕಿಂತ ಎಷ್ಟು ಎತ್ತರದಲ್ಲಿದೆ ಅಂದರೆ 4500 ಅಡಿ ಎತ್ತರದಲ್ಲಿದೆ. ಮತ್ತು ಇದು 40 ಅಡಿಗಳಿಂದ ನೀರು ಕೆಳಗಡೆ ಬೀಳ್ತಾ ಇರುತ್ತೆ. ಕೆಳಗಡೆ ಬಿದ್ದಾಗ ಅದು 5 ಭಾಗ ಆಗಿ ಚೇಂಜ್ ಆಗುತ್ತೆ, 5 ಆಗಿ ಚೇಂಜ್ ಆಗಿ ಎಲ್ಲ ಕೆಳಗಡೆ ಬೀಳತ್ತೆ ಅಂತ. ಸೊ ಈ ಫಾಲ್ಸಲ್ಲಿ ಕೆಳಗಡೆ ಎಲ್ಲ ಆಟ ಆಡ್ಬೋದು. ನಾವು ಹೋಗಿದ್ದು ತುಂಬ ಚಳಿ ಇದ್ದಿದ್ರಿಂದ ನೀರು ಮುಟ್ಟೋದಕ್ಕೆಲ್ಲ ತುಂಬ ಕಷ್ಟ ಆಗ್ತಾ ಇತ್ತು, ಕೊರೀತಾ ಇತ್ತು. ಹಂಗಾಗಿ ನೀರೊಳಗಡೆ ಎಲ್ಲ ಆಟ ಆಡೋದಕ್ಕೆ ಹೋಗಲಿಲ್ಲ, ಹೊರಗಡೆಯಿಂದನೇ ನೋಡ್ಕೊಂಡು ಬಂದ್ವಿ. ಸೊ ಸಮ್ಮರಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ನೀರೊಳಗೆಲ್ಲ ಹೋಗಿ ಸ್ನಾನ ಮಾಡಿಕೊಂಡು, ಆಟ ಆಡಿಕೊಂಡು, ಕೂತ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಸೊ ಅಲ್ಲಿ ಡ್ರೆಸ್ ಚೇಂಜಿಂಗ್ ರೂಮು ಮತ್ತು ತುಂಬ ಎಲ್ಲ ಫೆಸಿಲಿಟೀಸ್ ಎಲ್ಲ ಕೊಟ್ಟಿದೆ ಅಲ್ಲಿ. ಡ್ರೆಸ್ ಚೇಂಜಿಂಗ್ ರೂಮ್ ಇದೆ, ಮತ್ತು ನಿಯರ್ ಬೈ ಪಾರ್ಕಿಂಗ್ ಇದೆ, ವೆಹಿಕಲ್ ಪಾರ್ಕಿಂಗು ಚೆನ್ನಾಗಿದೆ. ಮತ್ತು ಡ್ರೆಸ್ ಚೇಂಜ್ ಮಾಡ್ಕೋಬೋದು ಆಟ ಆಡಿ ನಿಂತರೆ ಎಲ್ಲ. ಮತ್ತು ತಿನ್ನೋದಕ್ಕೆ ಅದು ಚಳಿನಲ್ಲಿ ಆಟ ಆಡಿರ್ತೀವಲ್ಲ, ಹೊಟ್ಟೆ ಹಸಿತಾ ಇರುತ್ತೆ. ತಿನ್ನೋದಕ್ಕೆ ಕೂಡ ಏನೇ ಎಲ್ಲ ಟೀ, ಕಾಫಿ, ನೀರು, ಬಿಸ್ಕೆಟ್ಸು, ಮತ್ತು ಏನೋ ಡ್ರೈ ಫ್ರೂಟ್ಸ್ಗಳು, ಮತ್ತು ಚಿಪ್ಸು, ಮ್ಯಾಗಿ ಎಲ್ಲ ಸಿಗತ್ತೆ ಅಲ್ಲೇ. ನೀರಲ್ಲಿ ಫಾಲ್ಸ್ನ ನೋಡಿಕೊಂಡು ಅಲ್ಲೇ ಮುಂದೆ ಕೂತ್ಕೊಂಡು ತಿಂದ್ಕೊಂಡು ಆರಾಮಾಗಿ ಮಜಾ ಮಾಡ್ಕೊಂಡು ಬರ್ಬೋದು. ಸೊ ಇದೊಂದು ಒಳ್ಳೆ ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye, see you in next vlog.
ತುಂಬ ಪೇಷನ್ಸಿಂದ ಈ ಒಂದು ವಿಡಿಯೋನ ನೋಡಿ ಕಂಪ್ಲೀಟ್ ಮಾಡಿದ್ದಕ್ಕೆ thanks ಅಂತ ಹೇಳ್ತಾ, bye, see you in next vlog. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬಾಯ್.